ನಂದಿನಿ ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕರ್ನಾಟಕದ ಮನೆ ಮಾತಾಗಿರುವ ಕರ್ನಾಟಕ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಕೆಎಂಎಫ್ ಗ್ರಾಹಕರನ್ನು ಹೆಚ್ಚು ಹೆಚ್ಚು ಸೆಳೆಯಲು ಸಾಕಷ್ಟು ಪ್ರಯತ್ನ ಮಾಡ್ತಾನೆ ಇರುತ್ತೆ. ಉತ್ತಮ ಗುಣಮಟ್ಟದ ಹಾಲು ಮತ್ತು ಇನ್ನಿತರ ಬೈ ಪ್ರಾಡಕ್ಟ್ನಿಂದ ನಂದಿನಿ ಮತ್ತು ಕೆಎಂಎಫ್ ತುಂಬಾ ಹೆಸರು ಮಾಡಿದೆ. ನಂದಿನಿ ಅನ್ನೋ ಟ್ಯಾಗ್ಲೈನ್ ಇದ್ದರೆ ಸಾಕು, ಅದನ್ನು ಕಣ್ಣು ಮುಚ್ಕೊಂಡು ಖರೀದಿ ಮಾಡೋ ಜನರು ಕೂಡ ಇದ್ದಾರೆ. ಅದು ನಂದಿನಿ ಮೇಲಿರುವ ಭರವಸೆ. ಹಾಗೆ ಕೆಎಂಎಫ್ ಕೂಡ ಅದನ್ನು ಪ್ರೂವ್ ಮಾಡ್ತಾನೆ ಬಂದಿದ್ದಾರೆ. ಹಿಂದೆ ಟಿ20 ವರ್ಲ್ಡ್ ಕಪ್ನಲ್ಲಿ ವಿದೇಶ ತಂಡಕ್ಕೆ ಅಡ್ವರ್ಟೈಸ್ಮೆಂಟನ್ನು ಕೊಟ್ಟಿತ್ತು. ಐರ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ ಕ್ರಿಕೆಟ್ ತಂಡಗಳಿಗೆ ಸ್ಪಾನ್ಸರ್ಶಿಪ್ಪನ್ನು ನೀಡಿತ್ತು ಕೆಎಂಎಫ್. ಇದೀಗ ಚಿನ್ನದ ಮೊಟ್ಟೆ ಇಡುವ ಕೋಳಿ ಹೆಸರುವಾಸಿಯಾಗಿರೋ ಟೂರ್ನಿಗೆ ಸ್ಪಾನ್ಸರ್ಶಿಪ್ ನೀಡಲು ರೆಡಿಯಾಗಿದ್ದಾರೆ. ಐಪಿಎಲ್ ತಂಡವೊಂದಕ್ಕೆ ಸ್ಪಾನ್ಸರ್ಶಿಪ್ ನೀಡಲು ಒಪ್ಪಿಗೆ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಟೀಮ್ ಬೇರೆ ಯಾವುದೂ ಅಲ್ಲ, ನಮ್ಮ ಕನ್ನಡದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್. RCB ಹೆಸರಿಗಿರುವ ಕ್ರೇಜ್ ನಮ್ಮ ದೇಶದಲ್ಲೂ ಮಾತ್ರ ಅಲ್ಲ, ಹೊರದೇಶದಲ್ಲೂ ಕೂಡ RCBಗೆ ಸಾಕಷ್ಟು ಫ್ಯಾನ್ ಫಾಲೋಯಿಂಗ್ ಇದ್ದಾರೆ. ಐಪಿಎಲ್ ಬಂದರೆ RCB ಪ್ರತಿ ಸುದ್ದಿ ಕೂಡ ಅಭಿಮಾನಿಗಳು ವೈರಲ್ ಮಾಡ್ತಾರೆ. ಟೂರ್ನಿ ಉದ್ದಕ್ಕೂ RCB ಸೋತ್ರು ಗೆದ್ರು ಹವಾ ಕ್ರಿಯೇಟ್ ಮಾಡ್ತಾರೆ. ಮುಂಬರುವ ಐಪಿಎಲ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಸ್ಪಾನ್ಸರ್ ಮಾಡಲು ಕೆಎಂಎಫ್ ಚಿಂತನೆ ನಡೆಸಿದೆ ಅಂತ ಹೇಳಲಾಗ್ತಿದೆ. ನಮ್ಮ ಬಜೆಟ್ಗೆ ಅನುಗುಣವಾಗಿ RCB management ಜೊತೆ ಮಾತುಕತೆ ನಡೆಸಿದ್ದಾರೆ ಅಂತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಬಜೆಟ್ಗೆ ಒಪ್ಪಿಗೆ ಆದರೆ ಖಂಡಿತ ಸ್ಪಾನ್ಸರ್ ಮಾಡ್ತೀವಿ ಅಂತ ಕೆಎಂಎಫ್ ಅಧ್ಯಕ್ಷರು ಹೇಳಿದ್ದಾರೆ. ಇದರಂತೆ ಮಾತುಕತೆ ಯಶಸ್ವಿ ಆದರೆ RCB Jersey ಮೇಲೆ ನಂದಿನಿ ಬ್ರ್ಯಾಂಡ್ ಬರೋದು ಪಕ್ಕಾ ಆಗಿದೆ. ಈ ವಿಷಯ ಕೇಳಿ ನಿಮಗೆ ಹೇಗೆ ಅನಿಸ್ತು? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.